ಊಟ ಕ್ಲೋಸ್ ಇರ್ತದೆ.
ಇಲ್ಲಷ್ಟೇ ಈಗ ಮತ್ತೆ ಮುಂದೆ ಈಗ ಈಗ.
ದೇವ್ರೇ, ನಂಗೆ ಇದು ಗೊತ್ತಿಲ್ಲ.
ಹಲೋ ಸ್ನೇಹಿತರೆ, welcome back to my channel. ಕಳೆದ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡಿದ್ದೆ, ಹಾಗಾಗಿ ಇಲ್ಲಿಂದ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದು ತಲುಪಿದೀವಿ. ದೇವರ ದರ್ಶನಕ್ಕಿಂತ ಮುಂಚೆ ಊಟಕ್ಕೆ ಬಂದ್ವಿ. ಏನಕ್ಕೆ ಅಂತಂದ್ರೆ 3 ಗಂಟೆ 3:30ಗೆಲ್ಲ ಊಟ ಕ್ಲೋಸ್ ಇರ್ತದೆ. ಹಂಗಾಗಿ ದೇವಸ್ಥಾನ ಯಾವಾಗ್ಲೂನು ಓಪನ್ ಇರ್ತದೆ, ಮಧ್ಯಾಹ್ನ ಹೊತ್ತೆಲ್ಲ ಕ್ಲೋಸ್ ಮಾಡೋದಿಲ್ಲ. ಊಟ ತುಂಬಾ ರುಚಿಯಾಗಿತ್ತು. ಇಲ್ಲಿ ಊಟಕ್ಕೆ ಈ ತರ ಕುರ್ಚಿ, ಟೇಬಲ್ ಎಲ್ಲ ಇದೆ ಆಯ್ತಾ. ಅನ್ನ ಸಾರು, ಕಡೆಗೆ ಅನ್ನ ರಸಮು, ಹಾಗೆ ಮಜ್ಜಿಗೆ ಅನ್ನ, ಇನ್ನ ಪಾಯಸ ಇವಿಷ್ಟು ಕೊಡ್ತಾರೆ. ನಮ್ಗಂತೂ ಒಂದ್ಸಾರಿ ಹಾಕಿದ್ದೆ ಅಂದ್ರೆ ಜಾಸ್ತಿನೇ ಆಯ್ತು. ಊಟ ತುಂಬಾ ರುಚಿಯಾಗಿತ್ತು.
ಮಂಜು.
ದೇವಸ್ಥಾನದಲ್ಲಿ ಈ ಸಾಂಬಾರ್ ಮಾಡ್ತಾರಲ್ವಾ, ಈ ತರ ಟೇಸ್ಟ್ ಅನ್ನ ಮನೆಯಲ್ಲಿ ಮಾಡೋದಕ್ ಆಗೋದೇ ಇಲ್ಲ. ತುಂಬಾ ಟೇಸ್ಟಿಯಾಗಿ ಮಾಡಿರ್ತಾರೆ. ನಮ್ ಮನೆಯವರಿಗೆ ದೇವಸ್ಥಾನದಲ್ಲಿ ಮಾಡೋ ಸಾರು ತುಂಬಾ ಇಷ್ಟ, ನನ್ಗೂನು ಕೂಡ ತುಂಬಾ ಇಷ್ಟ ಆಯ್ತಾ.
ಹಾ, ಹಿಂಗೆ.
ಇಲ್ಲಿ ಒಂದ್ ಮಜಾ ಏನ್ ಗೊತ್ತಾ, ಆ ಗೇಟ್ ಇಂದ ಈಚೆ ಬಂದ್ರೆ ಮತ್ತೆ ರಿಟರ್ನ್ ವಾಪಸ್ ಆ ಕಡೆ ಹೋಗೋದಕ್ ಆಗೋದಿಲ್ಲ. ಮತ್ತೆ ನಾನು ಆ ಕಡೆ ಹೋಗ್ಬೇಕು ಅಂತ ಅನ್ಕೊಂಡೆ ಅಂದ್ರೆ ಆ ಕಡೆಯಿಂದನೇ ಹೋಗುವ ದೇವಸ್ಥಾನಕ್ಕೆ ಅಂತ ಹೋಗೋದಕ್ಕಾಗಿಲ್ಲ. ಬರ್ಬಹುದು, ರಿಟರ್ನ್ ಹೋಗೋದಕ್ಕಾಗೋದಿಲ್ಲ. ಮಜವಾಗಿತ್ತು, ನಾನ್ ನೋಡಿದ್ದು ಫಸ್ಟ್ ಟೈಮ್ ಆಯ್ತಾ. ಇನ್ನ ನಾನು ಮತ್ತೆ ಎಲ್ಲೋ ಒಂದ್ ಕಡೆ ನೋಡಿದ್ದೆ ಆ ತರ ಗೇಟ್ ಅನ್ನ. ಕೊನೆಗೆ ವಿಡಿಯೋನಲ್ಲಿ ನಿಮ್ಗೆ ತೋರ್ಸಿದೀನಿ, ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಂತ ಅನ್ಕೊಂಡಿದೀನಿ, ಅಥವಾ ಇದೇ ವ್ಲಾಗ್ ಅಲ್ಲ ನೋಡೋಣ, ಎಲ್ಲಾದ್ರೂ ಸಿಕ್ಕಿದ್ರೆ ತೋರಿಸ್ತೀನಿ ಆಯ್ತಾ ಆ ಗೇಟ್ ಅನ್ನ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ, ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸಿದೀನಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ವಿಡಿಯೋ.
ದೇವರ ದರ್ಶನ ಮುಗಿಸಿ ಇಲ್ಲಿ ಹೊರಗಡೆ ಕುಂತಿದ್ವಿ. ಗರ್ಭಗುಡಿ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಹೊರಗಡೆಯಿಂದ ವಿಡಿಯೋ ಮಾಡಿರುವಂತದ್ದು.
ಟ್ರೈ ಮಾಡು.
ನಾ ಬರೋ ಟ್ರೈ ಮಾಡ್ರ ಆಗುದಿಲ್ಲ. ಕ್ಲೋಸ್. ನಾ ಫಸ್ಟ್ ಟೈಮ್ ಹೀಗೆ ಇದೆ ಬರ್ಬೋದು ಈ ಕಡೆ.
ಹಾ.
ರೀ, ನಾವು ಅಲ್ಲೆಲ್ಲ ವಿಡಿಯೋ
ನಾ ಬರ್ಲೆ, ಹೊರಗೆ ಬತ್ತ.
ಅವ್ರು ಬಂದು ಬಿಟ್ಟು.
ಹಾಂ, ಹೋಗುವ, ಎಲ್ಲೋಗುವ?
ಅವ್ರಲ್ಲಿ ಹೋಟೆಲ್ಗೆ ಹೋದ್ರು ಪುಟ್ಟಗೇನಾರು ತಿನ್ನೋ.
ಹಾಂ.
ದೇವರ ದರ್ಶನ ಮಾಡ್ಕೊಂಡು ಕೌಂಟರ್ ಅಲ್ಲಿ ಪ್ರಸಾದ ಎಲ್ಲ ತಗೊಂಡು ನಾವು ಹೊರಗಡೆ ಬಂದ್ವಿ. ಇಲ್ಲಿ ಗುಬ್ಬಿ ತಿರ್ಗಾಡ್ತಾ ಇತ್ತು. ಹಾಗೆ ಸುಮಾರು ಹೊತ್ತು ನಮ್ಮನೆಯವರು ಈ ಗುಬ್ಬಚ್ಚಿ ವಿಡಿಯೋ ಮಾಡ್ತಾ ಇದ್ರು. ನಂತರ ಒಂದೆರಡು ಫೋಟೋಸ್ ತಗೊಂಡ್ವಿ. ಅಕ್ಕ ಮತ್ತೆ ಬಾವ ಅವರು ಪಾಪು ಮಿಸ್ಸಿಂಗ್ ಇದ್ರು. ಪಾಪು ಏನು ತಿಂದಿರ್ಲಿಲ್ಲ ಅಂತ ಪಾಪುಗೆ ದೋಸೆ ಕೊಡ್ಸೋದಕ್ಕೆ ಅಂತ ಹೋಗಿದ್ರು. ಹಾಗೆ ಇಲ್ಲಿ ಒಂದ್ ಎರಡು ಅಂಗಡಿ ಇದೆ ದೇವಸ್ಥಾನದ ಪಕ್ಕದಲ್ಲಿ ಹೊರನಾಡಲ್ಲಿ, ಏನಾದ್ರೂ ಖರೀದಿ ಮಾಡುವ ಬೇಕಾಗಿದ್ ಸಿಕ್ರೆ ಅಂತ ಹೋದ್ವಿ.
ನಂಗೊಂದು ಹೆಕ್ಕೊಡಿ, ನಂಗೊಂದು ಹೆಕ್ಕೊಡಿ.
ಅದೇ ತಕೊಳ್ಳೋ, ಅದೇ ತಕೊಳ್ಳೋ, ಅದೇ ತಕೊಳ್ಳೋಣ. ಅದೇ ಅದೇ ನೋಡು. ಹೌದು, ಶುಭ ಲಾಭ. ಇದೇ ಇಲ್ಲ.
ನಾ ಕೈ ಹಿಡ್ಕೊಂತೇನೆ ನಿಂಗೆ ಅಂತ.
ದೇವ್ರ ಮನೆಗೆ ಹೆಂಗ ಹಾಕೋದು ಮುತ್ತಪ್ಪ?
ಇದ್ರೊಳಗೆ ರಂಗೋಲಿ ಇಟ್ಟು ಹಾಕೋದು,
ಹಾ,
ಇಲ್ಲಿ ಹಿಂಗೆ ಉಲ್ಟಾ ಇಟ್ಬಿಟ್ರೆ ಆಯ್ತು.
ಹಾಕಿ ಉಲ್ಟಾ ಕೊಟ್ರೆ ಆಯ್ತು.
ಅಲ್ಲ, ಯಾವುದು ಮೇಲ್ಗಡೆ ಕೆಳಗಡೆ ಅಂತ
ಗೊತ್ತಾಯ್ತದೆ, ಇದು ಹಿಂಗೆ ಹಾಕಿ ಹಾಕಿದ್ರೆ ಇದೆ, ಇದು ಮೇಲ್ಗಡೆ ಶುಭ ಶುಭ ಕಾಣ್ತದೆ.
ಹಿಂಗೆಲ್ಲ.
ಇದು ಲಾ ಕಾಣ್ತದೆ, ಲಾಭ ಇಲ್ಲಿ ಹಾಕಿರೋದು ಹಿಂಗೆ. ಇದ್ರೊಳಗೆ ರಂಗೋಲಿ ಇಟ್ಟು ಹಾಕಿ ಹಾಕೊಳ್ಳೋದಾ? ದೇವ್ರ ಮಂದಿರ ಹಿಂಗೆ ಉಲ್ಟಾ ಹಿಂಗೆ ಹಾಕೋದು.
ಕೃಷ್ಣನ್ ಪಾದ ಇಲ್ಲ ಅಲ್ಲ, ಇದೊಂದು ಕೊಡಿ.
ಕೃಷ್ಣ ಪಾದ ಇಲ್ಲ. ಇದ್ರಲ್ಲಿ ಬೇರೆ ಬೇರೆ ಅದೇ ಮತ್ತಿದೆ.
ಆ ಕವರ್ ಯಾವ ನಮೂನಿ ಬೇಕಾದ್ರೆ ಕವರ್ ಹಾಕಬಹುದು, ಇಲ್ಲಿ ಅದ ನೋಡು.
ಅದೇ ಓಮ್ ಅದೇ ಅದ್ರೊಳಗಡೆ ಮತ್ತೆ ಬೇಕಾದ್ರೆ
ಅಂದ್ರೆ ಇದು ಈಗ ಇದೆಷ್ಟು
ಇಲ್ಲಿ ದೇವ್ರ ಮನೆಗೆ ರಂಗೋಲಿ ಹಾಕೋದಕ್ಕೆಲ್ಲ ನಾನು ಖರೀದಿ ಮಾಡ್ದೆ. ಇನ್ನ ದೇವ್ರ ಮನೆ ಬಾಗ್ಲಿಗೆ ತೋರಣ ಹಾಕೋದೆಲ್ಲ ತುಂಬಾ ಚಂದ ಇತ್ತು ಆಯ್ತಾ. ಆದ್ರೆ ನನ್ಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ಸ್ತು. ಇನ್ನ ಒಂದೇನಂತಂದ್ರೆ ನಾನು ಅಬ್ಸರ್ವ್ ಮಾಡಿದ್ದು, ನೀವ್ ಎಲ್ಲೇ ದೇವಸ್ಥಾನಕ್ಕೆ ಹೊರಗಡೆ ಹೋದ್ರುನು ದೇವಸ್ಥಾನದ ಅಕ್ಕಪಕ್ಕ ಏನ್ ಈ ತರ ಅಂಗಡಿ ಹಾಕಿರ್ತಾರಲ್ವಾ, ಅಲ್ಲೆಲ್ಲ ಏನೇ ಖರೀದಿ ಮಾಡಿದ್ರು ಸ್ವಲ್ಪ ಕಾಸ್ಟ್ಲಿನೇ ಇರ್ತದೆ ನನ್ನ ಪ್ರಕಾರ. ನಾನ್ ನೋಡಿದ ಪ್ರಕಾರ. ಹೊರಗಡೆಯಿಂದ ಟೂರಿಸ್ಟ್ ಎಲ್ಲ ಬರ್ತಾರಲ್ವಾ, ಮತ್ತೆ ನಾವ್ ಎಷ್ಟೇ ಅಂದ್ರೆ ಕಡಿಮೆ ಮಾಡಿ ಅಂತಂದ್ರುನು ಕಡಿಮೆ ಮಾಡೋದಿಲ್ಲ, ಅವ್ರು ಹೇಳಿದ್ದೇ ರೇಟ್ ಆಗಿರ್ತದೆ. ಈ ಏನ್ ಹ್ಯಾಂಗ್ ಮಾಡ್ತಾರಲ್ವಾ ಈ ಹೂವಿನ ತರದ್ದು ಆರ್ಟಿಫಿಷಿಯಲ್ದು ಈ ತೋರಣ ಅದೆಲ್ಲ ಕೇಳ್ದೆ 1800 ಎಲ್ಲಾನು ಇತ್ತು. ಹಂಗಾಗಿ ನಾನ್ ಖರೀದಿ ಮಾಡ್ಲಿಲ್ಲ. ಈ ಹ್ಯಾಂಡ್ ಬ್ಯಾಗ್ ಎಲ್ಲ 900, 1000, 2000 ಅಂತೆಲ್ಲ ಹೇಳ್ತಾ ಇದ್ರು. ನೋಡೋದಕ್ ಚಂದ ಇತ್ತು.
ಅದೆಲ್ಲ ನೋಡ್ಕೊಂಡು ಅಕ್ಕ ಉಡನ್ ಸ್ಪೂನ್
ಸ್ಪೂನು.
ಇದು
ಆ ಥರ ಆ ಥರ.
ಎಂತ ಮಾಡೋಕೆ ಅದು? ನಾ ಯಾಕಂದ್ರೆ ಸಣ್ಣ ಅದು.
ಈ ವುಡನಿನ್ ಸ್ಪೂನ್ ಎಲ್ಲ 50 ರೂಪಾಯಿ ಆಗಿತ್ತು, ಖರೀದಿ ಮಾಡ್ಬೋದಿತ್ತು. ಕೆಲವೊಂದು ವಸ್ತು ನನ್ಗೆ ವರ್ತ್ ಅಂತ ಅನ್ಸ್ತು, ಕೆಲವೊಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ಸ್ತು ಆಯ್ತಾ. ಹಾಗೆ ಪಾಪು ಇಲ್ಲಿ ಕೀ ಬಂಚ್ ಖರೀದಿ ಮಾಡ್ತಾ ಇದ್ದ. ನಾವು ಹಾಗೆ ನೋಡ್ಕೊಂಡು ಮುಂದಕ್ಕೆ ಹೋದ್ವಿ. ನಾನ್ ಬಳೆ ಎಲ್ಲ ನೋಡ್ತಾ ಇದ್ದೆ. ತುಂಬಾ ಜನ ಇದ್ರು. ತುಂಬಾ ಹೊರಗಡೆಯಿಂದ ಬರ್ತಾರೆ ಟೂರಿಸ್ಟ್ ಎಲ್ಲಾನು ದೇವ್ರ ದರ್ಶನಕ್ಕೆ ಅಂತ.
ಎಂತ ಬಳೆ ಎಲ್ಲ, ಗ್ಯಾರಂಟಿ ಬಳೆ ಏನಿದು? ತಗೊಳ್ಳಿ ಒಂದು.
ಇನ್ನ ಇಲ್ಲೊಂದ್ ಬಳೆ ಅಂಗಡಿ ಇತ್ತು ಅಂತ ಬಂದೆ, ಮಕ್ಳಿಗೆ ಬಳೆ ತಗೊಳ್ವಾ ಅಂತ. ಹಂಗೂ ಒಂದ್ ಜೊತೆ ಸಿಕ್ತು, ಇನ್ನ ಮತ್ತೆ ಸೈಜ್ ಸಿಕ್ಕಿಲ್ಲ ನನ್ಗೆ. ಇಲ್ಲಿ ಪಕ್ಕದಲ್ಲಿ ಗರಂ ಮಸಾಲ ಅಂಗಡಿ ಇದೆ. ಈ ಹಪ್ಳ, ಚಾಕ್ಲೇಟು ಪ್ರತಿಯೊಂದನು ಕೂಡ ಸಿಗ್ತದೆ ಈ ಗರಂ ಮಸಾಲ ಅಂಗಡಿನಲ್ಲಿ. ಗರಂ ಮಸಾಲ ಎಲ್ಲ ವರ್ತ್ ಇದೆ ಆಯ್ತಾ ಇಲ್ಲಿ.
5 ವರ್ಷ.
ಯಾವ ಕಲರ್ ತಕೊಂಡ್ಲಿ?
ಇಬ್ರಿಗೂ ಒಂದೇ ಟೈಪ್ ತಗೋ.
ಕಲರ್ ಯಾವ ತಕೊಂಡ್ಲಿ?
ಕಲರ್ ಅದು ಅವ ಕೊಟ್ಟದ್ದು ಚಂದ ಇತ್ತಲ್ಲ, ಅದು ಹಳದಿ ಕಲರ್ದು ಮಸ್ತ್.
ಅದು ದೊಡ್ಡದೆ.
ಹ್ಮ್.
ಅನುಶ್ರೀಗಾಗುದ ಇದು, ತನ್ವಿಗಾಗುದು ಮಾತ್ರ.
ಹ್ಮ್. ತನ್ವಿಗ ಆಯ್ತದೇನಿದು?
ಹಾ.
ಹೊರನಾಡು ಶೃಂಗೇರಿ ಎಲ್ಲ ಬರ್ತೀರಿ ಅಂತಂದ್ರೆ ಈ ಟೀ ಪೌಡರು, ಕಾಫಿ ಪೌಡರ್ ಎಲ್ಲ ತಗೊಂಡ್ ಹೋಗ್ಬೋದು. ಸ್ವಲ್ಪ ಕಡಿಮೆ ಬೆಲೆಗೆ ಸಿಗ್ತದೆ. ಏನಕ್ಕೆ ಅಂತಂದ್ರೆ ಈ ಕಡೆ ಬೆಳೆಯೋದ್ರಿಂದ ಕಡಿಮೆ ಬೆಲೆಗೆ ಸಿಗ್ತದೆ. ಹಾಗೆ ಐಸ್ ಕ್ರೀಮ್ ತಿಂದ್ವಿ. ಇನ್ನ ಪಾಪುಗೆ ಒಂದು ಹೆಡ್ ಫೋನ್ ಕೂಡ ಕೊಡ್ಸ್ದೆ ನಾನು. ಅಲ್ಲಿಂದ ಇನ್ನೊಮ್ಮೆ ಹೊರಗಡೆಯಿಂದ ನಿಂತ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ತಗೊಂಡು ಇಲ್ಲಿಂದ ಹೊರಟ್ವಿ. ಈ ಟ್ರಿಪ್ಪು ತುಂಬಾ ಒಂಥರ ಚೆನ್ನಾಗಿತ್ತು ಆಯ್ತಾ. ಅಕ್ಕ ಚೀಲ ಎಲ್ಲ ಖರೀದಿ ಮಾಡಿದ್ದಾರೆ, ಶಾಪಿಂಗ್ ಮಾಡಿದ್ದೆಲ್ಲ ಹಾಕೊಂಡಿದ್ದಾರೆ ಅದ್ರಲ್ಲಿ. ಅಲ್ಲಿಂದ ಸೀದಾ ಪುಷ್ಕರಣಿ ನೋಡೋದಕ್ ಬಂದ್ವಿ. ಇದ್ ಒಂಥರ ಚಂದ ಇತ್ತು ಆಯ್ತಾ, ಒಂಥರ ಕಾರಂಜಿ ತರ ಬರ್ತಾ ಇತ್ತು ಇಲ್ಲಿದ್ದಂತಹ ಪುಷ್ಕರಣಿ. ಇನ್ನ ರಾತ್ರಿ ಹೊತ್ತೆಲ್ಲ ಲೈಟಿಂಗ್ ಎಲ್ಲ ಹಾಕ್ಬಹುದು ನನ್ನ ಪ್ರಕಾರ. ರಾತ್ರಿ ನೋಡೋದಕ್ಕೆ ಇನ್ನ ಚಂದ ಕಾಣಿಸ್ಬೋದು, ಒಂಥರ ಚಂದ ಇತ್ತು ಆಯ್ತಾ. ಒಳಗಡೆ ಪ್ರವೇಶ ಇಲ್ಲ, ಎಲ್ಲಾ ಕಡೆ ಲಾಕ್ ಮಾಡಿದ್ದಾರೆ, ಹೊರಗಡೆಯಿಂದ ನೋಡಿ ಬರ್ಬೇಕು. ಅಂದ್ರೆ ನೀರನ್ನ ಮುಟ್ಟೋದಕ್ಕೆಲ್ಲ ಬಿಡೋದಿಲ್ಲ. ಈ ಕಡೆ ನೇಚರ್ ಮಾತ್ರ ತುಂಬಾ ಚಂದ ಇದೆ, ಏನೋ ಒಂಥರ ಖುಷಿ ಅಂತ ಅನ್ಸ್ತದೆ ಈ ಕಡೆ, ಈ ಹೊರನಾಡ್ ಕಡೆ, ಶೃಂಗೇರಿ ಕಡೆ ಎಲ್ಲ ವಾತಾವರಣ. ಇವಾಗ ನಮ್ಮ ಪ್ರಯಾಣ ಶೃಂಗೇರಿ ಕಡೆ. ಸ್ವಲ್ಪ ಹೊತ್ತು ನಾವ್ ಇಲ್ಲೇ ಸಮಯ ಕಳೆದಿದ್ವಿ, ಅಷ್ಟ್ರಲ್ಲಿ ಸಂಜೆ ಆಗೇ ಬಿಟ್ಟಿತ್ತು. ತೀರಾ ಏನ್ ಗಡ್ಬಿಡಿ ಮಾಡ್ಕೊಂಡಿಲ್ಲ, ಆರಾಮಾಗಿ ಎಲ್ಲಾ ನೋಡ್ಕೊಂಡು ಹೊರಟ್ವಿ. ಇನ್ನೇನ್ ಸೂರ್ಯ ಕೂಡ ಮುಳುಗೋ ಟೈಮ್. ಹಾಗೆ ಟೀ ಅಂಗಡಿ ಹುಡುಕ್ತಾ ಹೊರಟ್ರು, ಇವರಿಗೆಲ್ಲ ಟೀ ಬೇಕಂತ ಹೇಳ್ಬಿಟ್ಟು.
ಇದು ಸ್ವಲ್ಪ ಬಿಸಿಲಿಗೆ ಹಾಕಿ ಕೈ ಕ್ರಶ್ ಮಾಡ ಸ್ವಲ್ಪ
ಎಲ್ಲರೂ ಅಂಡಿ ತೋರಿಸಿ.
ಬಿಸಿಲಿಗೆ ಹಾಕಿ ಒಣಸಿಟ್ಕೋಬೇಕು ಡಬ್ಬದಲ್ಲಿ ಹಾಕಿ.
ಒಣಸಿಟ್ಕೊಳ್ಳಿ.
ಹಾ.
ಅಕಸ್ಮಾತ್ ಮೆತ್ತಗಂದ್ರೆ ತವ ಮೇಲೆ ಸ್ವಲ್ಪ ಬಿಸಿ ಮಾಡಿ ಲೈಟ್ ಆಗಿ ಅದು ಕುರ್ಕುರಿ ಆಗೋವರೆಗೂ ಕಡೆಗೆ ಹಿಂಗೆ ಮಾಡಿ ಹಿಂಗೆ ಹಾಕಿ ಸ್ವಲ್ಪ ಒಂದಿಷ್ಟು ಇಟ್ಟು ಕೇಳ್ಕೊಳ್ಳಿ.
ಶೃಂಗೇರಿ ಹೋಗ್ತದಲ್ಲ ಕೇಳು.
ಹೋಗ್ತದೆ.
ನೋಡ್ರಿ ಹೆದ್ರಿಕೆ ಐತೆ.
ಇಲ್ಲಷ್ಟೇ ಹಿಂಗಾತ, ಇಲ್ಲಷ್ಟೇ ಈಗ ಮತ್ತೆ ಮುಂದೆ ಈಗ ಈಗ
ಶೃಂಗೇರಿಗೆ ಹೋಗೋದಕ್ಕೆ
ಹೋಗಿದೆ, ಬಾಕಿ ಗಾಡಿ ಹೋಗಿದೆ ಕೇಳು.
ನೀರೆಲ್ಲ ಇಳೀತಾ ಇದೆ. ಇಷ್ಟಕ್ಕೆ ಮಾತ್ರ.
ಸಾವಕಾಶ.
ಕಷ್ಟ ಆಯ್ತು.
ಯಾರಿಗೂ ಕಾಣದಂತೆ.
ಯಾರು ಹಾಡು ಹೇಳ್ತಾರಂತ ಗೊತ್ತಾಗೋದು.
ಇಂಟರ್ವ್ಯೂಗೆಲ್ಲ.
ಈ ಕಡೆ ಎಲ್ಲ ಸ್ವಲ್ಪ ಅಂಗಡಿ ಕಡಿಮೆ ಆಯ್ತಾ ಹೊರನಾಡಿಂದ ಶೃಂಗೇರಿ ಹೋಗೋ ರೂಟಲ್ಲಿ. ಹಂಗೂ ಹಿಂಗೂನು ಒಂದ್ ಅಂಗಡಿ ಸಿಕ್ತು, ಇಲ್ಲಿ ಟೀಗೆ ಅಂತ ನಿಲ್ಸಿದ್ರು. ಇಲ್ಲಂತೂನು ಸಿಕ್ಕಾಪಟ್ಟೆ ಚಳಿ ಅಂತ ಅನ್ಸ್ತಾ ಇತ್ತು ಹೊರಗಡೆ ನಿಂತಾಗ, ಗಾಡಿಯಿಂದ ಹೊರಗಡೆ ನಿಂತಾಗ. ವ್ಯೂ ಮಾತ್ರ ತುಂಬಾ ಚಂದ ಇದೆ ಆಯ್ತಾ. ಹಾಗೆ ನಮ್ಮನೆಯವರು ಇಲ್ಲಿ ಮೇಲ್ಗಡೆ ಹತ್ಕೊಂಡು ವಿಡಿಯೋ ಮಾಡೋದಕ್ ಹೋದ್ರು. ಅಲ್ಲಿ ಹೋಟೆಲ್ ಅಲ್ಲಿ ಇದ್ರಲ್ವಾ ಅವರು ಹೇಳ್ತಾ ಇದ್ರು, ಮೇಲ್ಗಡೆ ಹೋಗಿ ನೋಡ್ಬೋದು ನೋಡಿ, ಇನ್ನ ಚಂದ ಕಾಣಿಸ್ತದೆ ಅಂತ ಹೇಳ್ತಾ ಇದ್ರು.
ಏ ಹೋಗುವ.
ಎಲ್ಲ ಗುಡ್ಡಕ್ಕೆ.
ಏ ಸಖತ್ತದಲ್ಲ ಮುಂದೆ ನೋಡು.
ಕಳ್ರ ಗಿಳ್ರ.
ಏ ಇಲ್ಲಿ ನಿಂತ್ಕೊ ಫೋಟೋ ಹೊಡ್ಕೊಂಬೇಕು.
ಸೂಪರ್ ಅದೆಲ್ಲ ಪ್ಲೇಸ್.
ದಾರಿಯುದ್ದಕ್ಕೂ ಅಂದ್ರೆ ನೋಡೋ ತರ ಇತ್ತು ವ್ಯೂ ಮಾತ್ರ. ನಮ್ಮನೆಯವರು ಮತ್ತೆ ಬಾವ ಅವರು ಇಳ್ಕೊಂಡು ಫೋಟೋಸ್ ಎಲ್ಲ ತಗೊಳ್ತಾ ಇದ್ರು, ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ರು. ನಾವ್ ಇಳ್ದಿಲ್ಲ. ಮತ್ತೆ ಇದು ಸ್ವಲ್ಪ ರೋಡು ತುಂಬಾ ಅಂದ್ರೆ ಬಾರೀಕ್ ರೋಡು, ಗಾಡಿಗಳೆಲ್ಲ ಪಾಸ್ ಆಗ್ತಾ ಇರ್ತದೆ, ಮಕ್ಳೆಲ್ಲ ಇದಾರೆ ಅಂತ ನಾವ್ ಇಳಿಯೋದಕ್ ಹೋಗ್ಲಿಲ್ಲ. ಇವ್ರಿಬ್ರುನು ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡು ವಿಡಿಯೋ ಮಾಡ್ಕೊಂಡ್ ಬಂದ್ರು. ಇಲ್ಲಿ ನೀವು ನೋಡ್ಬೋದು ಫುಲ್ ಫಾಗ್ ಇತ್ತು. ಸಾಮಾನ್ಯವಾಗಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಮ್ಮನೆಯವರಿಗೆ ಈ ತರ ಗುಡ್ಡ ಬೆಟ್ಟ ಎಲ್ಲ ನೋಡೋದಂತಂದ್ರೆ ತುಂಬಾ ಇಷ್ಟ. ನನ್ಗೆ ಸ್ವಲ್ಪ ಈ ಸಿಟಿ ನೋಡ್ಬೇಕು ಈ ತರ ಇಷ್ಟ, ಇವ್ರಿಗೆ ಹಂಗಲ್ಲ, ಗುಡ್ಡ ಬೆಟ್ಟ ಈ ಟ್ರೆಕ್ಕಿಂಗ್ ಮಾಡೋದು ಈ ತರ ಎಲ್ಲ ಅವ್ರು ತುಂಬಾ ಲೈಕ್ ಮಾಡ್ತಾರೆ. ಅದೇನೋ ಗೊತ್ತಿಲ್ಲ, ಒಬ್ಬೊಬ್ಬರ ಟೇಸ್ಟ್ ಕೂಡ ಒಂದೊಂದ್ ತರ ಇರ್ತದಲ್ವಾ. ಆದ್ರೆ ಈ ಕಡೆ ನೇಚರ್ ಮಾತ್ರ ಒಂಥರ ಸ್ವರ್ಗ ಅಂತಾನೆ ಹೇಳ್ಬಹುದು. ಹಂಗೂ ಹಿಂಗೂನು ನಾವು ಶೃಂಗೇರಿಗೆ ಬಂದು ತಲುಪ್ತೀವಿ. ಅಷ್ಟ್ರಲ್ಲಿ ರಾತ್ರಿ ಆಗ್ಬಿಟ್ಟಿತ್ತು, 8 ಗಂಟೆ ಏನೋ ಆಗಿತ್ತು. ಇವಾಗ ಏನಂತಂದ್ರೆ ಹೋಟೆಲ್ ಹುಡ್ಕೋ ಸಮಯ, ಲಾಡ್ಜ್ ಉಳ್ಕೊಳ್ಬೇಕಲ್ವಾ ನಾವು. ಮಾರನೇ ದಿನ ಶೃಂಗೇರಿನಲ್ಲಿ ದೇವರ ದರ್ಶನ ಮಾಡ್ಬೇಕು ಅಂತ ಇವಾಗ ಉಳ್ಕೊಳ್ಳೋದಕ್ಕೆ ರೂಮ್ ಹುಡುಕಿದ್ರು ಬಾವ ಅವರು ಮತ್ತೆ ಮಂಜಣ್ಣ ಹೋಗಿ ರೂಮ್ ಮಾಡ್ಕೊಂಡ್ ಬಂದಿದ್ರು. ಇವಾಗ ನಾವು ಲಗೇಜ್ ಎಲ್ಲ ತಗೊಂಡ್ ಹೋಗ್ತಾ ಇದೀವಿ.
ಬಾಯ್ಲರ್ ನೋಡು, ಬಾಯ್ಲರ್ ಬಾಯ್ಲರ್.
ಹೇಗಿದೆ ಪ್ರಯಾಣ?
ಸಣ್ಣ ರೂಮಲ್ಲ, ಸಣ್ಣ ನೋಡು ಮಾರ್ರೆ. ಎಂತ ಖುಷಿ, 300 ರೂಪಾಯಿ ಮಾರ್ರೆ ದೇವ್ರೇ.
ನಮ್ಗೆ
ನಾ ಕರೆಯೋದು ನಂಗೆ ಇಲ್ಲಿ ಗೊತ್ತಿಲ್ಲ. ಈಗ ಬಾಪಣ್ಣ ಫೋನ್ ಮಾಡಿದೆ, ನೀ ಬಗ್ಗೆ ಮೊದಲೇ ಹೇಳುದಲ್ವಾ, ನಿಂಗೆ ಚಾವಿ ನಾನೇ ಕೊಟ್ಟು ಹೋಗಿದ್ದೆ, ಮತ್ತೆ ನೀ ಅದೇ ಹೇಳುದು. ಆ ಡಿಲೆಕ್ಸ್ 1200 ಅಂದಿದ್ದವ.
ಕಂಡೆ ಕಿರಣ ಬೇರೆ ಕಡೆಗೆ ನೋಡಿ ಅಂತ ಆಕೆಗೆ.
ಅಲ್ಲೋಡೆ.
ಏ, ಅಂತ ನಂಬರ್ ಹಾಕಿದ್ದಕ್ಕೆ ಅದು ನಂಬರ್ ಇದೆಯಾ?
ಪಾಪ ನಾವು ಇದ್ರಲ್ಲಿ ಇಲ್ಲ.
ಇಲ್ಲ, ಒಂದು ನಂಬರ್ ಇದೆ ಕಾಣು.
ಹಾ, ಮೊಬೈಲ್ ಚಾರ್ಜರ್ ತೆಗಿ,
ಹಾ, ನಂಬರ್ ಒಂದೇ ನಂದೇ ಅದು.
ಚಾರ್ಜರ್ ತೆಗಿ, ಚಾರ್ಜರ್.
ರೂಮಿಗೆ ಬಂದು ಎಲ್ಲಾರು ಇನ್ನೊಮ್ಮೆ ಮುಖ ಎಲ್ಲ ತೊಳೆದು ರೆಡಿ ಆಗ್ತಾ ಇದೀವಿ. ಇಲ್ಲಿ ಶೃಂಗೇರಿನಲ್ಲಿ ಊಟ ಮಾಡ್ಬೇಕು, ದೇವ್ರ ದರ್ಶನ ಸಿಗೋದಿಲ್ಲ ಇವಾಗ, ನಾಳೆನೆ ಊಟಕ್ಕೆ ಹೋಗುವ ಅಂತ ಎಲ್ಲಾರು ರೆಡಿಯಾಗಿ ಮಾತಾಡ್ಕೊಂಡು ಕೂತಿದ್ವಿ. ಇವಾಗ ಹೊರಟ್ವಿ ಕೂಡ ಎಲ್ಲರೂನು ರೂಮ್ ಕೀ ಹಾಕ್ಬಿಟ್ಟು. ಮಕ್ಳಿಬ್ರುನು ಏನೋ ನೋಡ್ತಾ ಕುಂತಿದ್ರು. ಇನ್ನ ಇಲ್ಲಿ ಶಾಪಿಂಗ್ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಶೇರ್ ಮಾಡ್ತೀನಿ, ವಿಡಿಯೋ ತುಂಬಾ ಲೆಂತಿ ಆಗ್ತದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.